ಹಾಯ್, ಇದು ಸಂಡೇ ಮಿನಿ ಬ್ಲಾಗ್. ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಾವು Bannergatta National Park ಬಂದಿದ್ದೀವಿ. ಸೊ ಟಿಕೆಟ್ ತಗೊಂಡು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಮಳೆ ಬಂತು. ಹಾಗೆ ನನಗೆ ಸ್ವಲ್ಪ ಜೋಶ್ ಫೀಲ್ ಆಯಿತು. ಯಾಕೆಂದರೆ ಮಳೆ, ಆ ಫಾರೆಸ್ಟ್, ಆ ವೆದರ್ ನಂಗೆ ತುಂಬಾ ಇಷ್ಟ ಆಗೋಯಿತು. ಮಳೆ ನಿಂತೋಯ್ತು ಅಂತ ಹಾಗೆ ಮೂವ್ ಆನ್ ಆದ್ವಿ. ಸೊ ಮೂವ್ ಆನ್ ಆಗ್ತಿದ್ದಂಗೆ ಫಸ್ಟ್ ವಿಸಿಟ್ ಮಾಡಿದ್ದು ಜಿರಾಫೆನ. ಸೊ ಜಿರಾಫೆಗೆ ಒಂದು ಹಾಯ್ ಮಾಡಿ ಅಲ್ಲಿಂದ ಮುಂದೆ ಹೋದ್ವಿ. ನೋಡಿ, ರೆಸಾರ್ಟ್ ಇದೆ, ಅದು ನೇಮ್ ಬಂದು ಹಿಲ್ ವ್ಯೂ ರೆಸಾರ್ಟ್ ಅಂತ. ಹಾಗೆ ಮುಂದೆ ಬಂದು ನಮ್ಮ ಮಂಕಿ ಆಟ ನೋಡಿದೆ. ಸೊ ಅಲ್ಲಿಂದ ಮತ್ತೆ ಬಂದು ನಮ್ಮ ಟೈಗರ್ ಅವರು ಮಲಗಿದ್ರು. ಸೊ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹಾಯ್ ಹೇಳಿ ಅಲ್ಲಿಂದ ಹೊರಟ್ವಿ. ಅಲ್ಲಿ ಬಂದರೆ ನಮ್ಮ ಕರಡಿ ಹತ್ರ ಬಂದ್ವಿ. ಅವರು ಅವ್ರ ಪಾಡಿಗೆ ಕೂತಿದ್ರು. ಮತ್ತು ಅವ್ರಿಗೂ ಒಂದು ಹಾಯ್ ಹೇಳಿ ಅಲ್ಲಿಂದ ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ಬೋಟಿಂಗ್ ಕಾಣಿಸ್ತು. ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಜಶ್ವಿ ಕರ್ಕೊಂಡು ಹೋಗೋ ಹಾಗಿಲ್ಲ. ಹಾಗಾಗಿ ವಾಪಸ್ ಅಲ್ಲಿಂದ ಬಂದು ನೋಡಿದ್ವಿ. ನೋಡಿ, ಅಲ್ಲಿ ನಮ್ಮ ಜಶ್ವಿ ನೆಟ್ಕೊಂಡು ಹೋಗೋಣ ಅಂತ ಅಂದರೆ ತಾತನ ಹೆಗ್ಲ ಮೇಲೆ ಬಂದು ಕೂತಿದ್ದಾಳೆ. ಕೂತ್ಕೊಂಡು ಅವಳು ತಾತನ ಹೆಗ್ಲ ಮೇಲೆ ಕೂತ್ಕೊಂಡು ಜಿಂಕೆ ನೋಡ್ತಿದ್ದಾಳೆ. ಅಲ್ಲಿಂದ ಮತ್ತೆ ನಮ್ಮ ಜಶ್ವಿ ಫ ಫೇವ್ರೆಟ್ ಅನಿಮಲ್ ಬಂದು ಆನೆ. ಯಾಕೆಂದರೆ ಅವಳಿಗೆ ಆನೆ ಬತ್ತೊಂದು ಆನೆ ಅನ್ನೋ ಪೊಯಮ್ಸ್ ತುಂಬಾ ಇಷ್ಟ. ಅದಕ್ಕೆ ಅವಳು ಆನೆ ಇಷ್ಟಪಡ್ತಾಳೆ. ಆನೆಗೂ ಕೂಡ ವಿಶ್ ಮಾಡಿ ಅಲ್ಲಿಂದ ಮತ್ತೆ ಮುಂದೆ ಬಂದ್ವಿ. ಮುಂದೆ ಬಂದು ನಮ್ಮ ಕಾಡಿನ ರಾಜ ಯಾರು ಹೇಳಿ, ಸಿಂಹ. ಅವ್ರಿಗೊಂದು ಹಾಯ್ ಹೇಳಿ ಆ ಕಡೆಯಿಂದ ಬಂದರೆ ನಮ್ಮ ಚಿರತೆ ಮಲಗಿದ್ರು. ಆದರೂ ಕೂಡ ಯಾಕೋ ಮಲಗಿದ್ದರು ನಮ್ಮನ್ನು ನೋಡಿ ವೈಲೆಂಟ್ ಆಗಿಬಿಟ್ರು. ಸೊ ಅವ್ರಿಗೂ ಒಂದು ಹಾಯ್ ಹೇಳಿ ಅಲ್ಲಿಂದ ಮುಂದೆ ಬಂದ್ವಿ. ಮುಂದೆ ಬಂದು ನಮ್ಮ ನಾಗರಾಜ್ ಅವ್ರನ್ನ ನೋಡಿಕೊಂಡು ಬರ್ತಿದ್ವಿ. ಮುಂದೆ ನೋಡಿ, ಆ ಹುಡುಗಿ ಏರ್ ತುಂಬಾ ಚೆನ್ನಾಗಿದೆ. ಸೊ ಅವ್ರು ನೆಟ್ಕೊಂಡು ಹೋಗ್ತಾಯಿದ್ರೆ ಅದು ಹಾವು ಥರ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಪಾಪ ಅವ್ರಿಗೆ ಗೊತ್ತಿಲ್ದಂಗೆ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ಜಶ್ವಿ ಪಪ್ಪ ಮತ್ತು ಅವ್ರ ತಾತನ ಕೈ ಇಟ್ಕೊಂಡು ವಾಕ್ ಮಾಡ್ತಾ ವಾಕ್ ಮಾಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾಳೆ ಅವಳು. ಸೊ ಅದನ್ನೇ ನೋಡ್ತಾ ಇದ್ದೆ. ಅಷ್ಟರಲ್ಲಿ ತುಂಬ ಜನ ವೀಡಿಯೋ ಮಾಡ್ಕೊಂಡು ಒಟ್ಟಾಗಿ ನಿಂತಿದ್ರು. ಏನು ಅಂತ ಹತ್ತಿರ ಹೋಗಿ ನೋಡಿದ್ವಿ. ಸೊ ಸಿಂಹ ತುಂಬಾ ಗಲಾಟೆ ಮಾಡ್ತಾಯಿತ್ತು ಸೌಂಡ್ ಮಾಡಿಕೊಂಡು. ಮತ್ತು ಅಲ್ಲಿ ನೋಡಿ, ಮೊಸಳೆಗಳು ಎಲ್ಲ ಹಾಗೆ ದಡದ ಹತ್ರ ಬಂದು ಮಲ್ಕೊಂಡಿದ್ದಾವೆ ಒಟ್ಟಾಗಿ. ಸರಿ ಅಂತ ನಾವು ಮುಂದೆ ಹೋದ್ವಿ. ಅಲ್ಲಿ ಎಲ್ಲ ಪಕ್ಷಿಗಳು ಕಿಚಪಚ ಅಂತ ಸೌಂಡ್ ಮಾಡ್ತಾಯಿತ್ತು. ಒಂಥರ ಖುಷಿ ಅನ್ನಿಸ್ತು ಅದ್ರ ಸೌಂಡ್ ಕೇಳಿ. ಹಾಗೆ ಅಲ್ಲಿರುವಂಥ ನಮ್ಮ ರಾಷ್ಟ್ರ ಪಕ್ಷಿ ನವಿಲು ನೋಡಿಕೊಂಡು ಮುಂದೆ ಬಂದ್ವಿ. ಸೊ ಮುಂದೆ ಬರ್ತಿದ್ದಂಗೆ ನನಗೆ ಕಾಣಿಸಿದ್ದು ಎಕ್ಸಿಟು. ಫೈನಲಾಗಿ ಎಕ್ಸಿಟ್ ಆಗ್ತಾ ಇದೀವಲ್ಲ ಅಂತ ಸ್ವಲ್ಪ ಖುಷಿ ಆಯಿತು. ಏಕೆಂದರೆ ನಡೆದು ತುಂಬಾ ಕಾಲು ನೋವಾಗಿತ್ತು. ಹಾಗೆ ಸ್ವಲ್ಪ ಲೈಟಾಗಿ ಹಸಿವು ಕೂಡ ಆಗಿತ್ತು ನನಗೆ. ಸೊ ಮುಂದೆ ಏನಾದರೂ ಸಿಗುತ್ತೆ ಅಂತ ಹೇಳಿ ಮುಂದೆ ಬಂದ್ವಿ. ಹಾಗೆ ಅಲ್ಲಿ ನನಗೆ ತುಂಬ ಇಷ್ಟವಾಗಿರುವಂಥ ಒಂದು ಸ್ನ್ಯಾಕ್ಸ್ ಇತ್ತು. ಅದೇನೆಂದರೆ ಚುರುಮುರಿ. ಚುರುಮುರಿ ಅಂದರೆ ನನಗಂತೂ ತುಂಬಾ ಇಷ್ಟ. ಎಷ್ಟು ಕೊಟ್ಟರು ತಿಂದುಬಿಡ್ತೀನಿ. ಬಟ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಚುರುಮುರಿಯ. ನನಗಂತೂ ಭಾಳ ಇಷ್ಟ ಆಯಿತು. ಹಸ್ವಾಗಿದ್ದಕ್ಕೂ ನನಗೆ ಚುರುಮುರಿ ಇಷ್ಟ ಆಗಿರೋದಕ್ಕೂ ಸಿಕ್ಕಾಪಟ್ಟೆ ತಿಂದ್ಬಿಟ್ಟೆ ನಾನಂತೂ. ಸೊ ಫೈನಲಿ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.